ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಮೃತ. ಇವತ್ತು ನಮ್ಮ ಪ್ರಯಾಣ Vande Bharath ಟ್ರೈನಲ್ಲಿ ಮಂತ್ರಾಲಯದ ಕಡೆಗೆ. ಬನ್ನಿ, ಅದರಿನ ವಿಶೇಷಗಳನ್ನ ತೋರಿಸ್ತೀನಿ. ಮೆಜೆಸ್ಟಿಕ್ ಇಂದ ಬೈಯಪ್ಪನಹಳ್ಳಿಗೆ ಬಂದೆ. ಅಲ್ಲಿಂದ ಆಟೋನಲ್ಲಿ ಈ ರೈಲ್ವೆ ಸ್ಟೇಷನ್ನು, ಇದು S M V T Sir M Visvesvaraya terminal. ಇದೇ ರೈಲ್ವೆ ಸ್ಟೇಷನ್ನು. ತುಂಬಾ ಕ್ಲೀನ್ ಆಗಿದೆ. ಮಾಹಿತಿ ಕೇಂದ್ರದಲ್ಲಿ ಎಲ್ಲಾ ತರದ ಇನ್ಫಾರ್ಮೇಶನ್ ಸಿಗುತ್ತೆ. ಇಲ್ಲಿ ಕೇಳ್ಕೊಂಡು ನಮ್ ಟ್ರೈನ್ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಬರುತ್ತೆ ಅಂತ ನೋಡ್ಕೊಂಡು ಹೋದ್ವಿ. ಟೂ ಫಾರ್ಟಿಗೆ ನಮ್ ಟ್ರೈನ್ ಇದ್ದಿದ್ದು. Vande Bharathಗೆ ಪ್ಲಾಟ್ಫಾರ್ಮ್ ಒನ್ ನಲ್ಲಿ ಒಳಗಡೆ ಹೋಗಕ್ ಕೇಳಿದ್ರು. ಇದೇನೆ Vande Bharath train. ಎರಡು ನಲವತ್ತಕ್ಕೆ ಬಿಡುತ್ತೆ. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ನಿಂತಿತ್ತು ಇದು. ಇದೇ ನಮ್ಮ ಸೀಟು. ಟ್ರೈನು ಕೂಡ ತುಂಬ ಕ್ಲೀನ್ ಆಗಿದೆ. ಇದು ಫುಟ್ ರೆಸ್ಟ್ ಇದೆ. ಮತ್ತೆ ಇಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಊಟ ಇಟ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಥರ ಇದೆ. ಚಾರ್ಜಿಂಗ್ ಪಾಯಿಂಟ್ಸ್ ಇದು, ಮೊಬೈಲ್ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಇದು ವಾಶ್ರೂಮು. ಇಷ್ಟು ಕ್ಲೀನ್ ಆಗಿದೆ ನೋಡಿ. ನಾವು ಹೋಗ್ಬೇಕಾದ್ರೆ ಮಳೆನೂ ಬಂತು. ಮಳೇಲಿ ತುಂಬ ಚೆನ್ನಾಗಿತ್ತು ವ್ಯೂ. ನಿಮಗೆ ತೋರ್ಸೋಣ ಅಂತ ಅದನ್ನು ಕವರ್ ಮಾಡಿದ್ದೀನಿ. ಇದು ಫುಲ್ ಎ ಸಿ ನೋಡಿ. ಲಗ್ಗೇಜ್ ಇಟ್ಕೊಳ್ಳೋಕ್ಕೂ ಫುಲ್ ಸ್ಪೇಷಿಯಸ್ ಆಗಿದೆ ಜಾಗ.
ಮಳೆ ನಿಂತಿದೆ. ಪೇಪರ್ ಕೊಟ್ಟಿದ್ದಾರೆ. ಮೂರುವರೆಗೆ ಸ್ನ್ಯಾಕ್ಸ್. ಸ್ನ್ಯಾಕ್ಸಲ್ಲಿ ವಾಟರ್ ಬಾಟ್ಲು, ಖಾರದ ಕಡಲೆ ಬೀಜ, ಮೂಂಗ್ ದಾಲ್, ಒಂದು ಫ್ರೂಟ್ ಜ್ಯೂಸು. ಇದು instant tea powder, masala tea powder ಇದು. ಮತ್ತು ವೈಪ್ಸ್, ವೆಟ್ ಟಿಶ್ಯೂ. ಟೀಗೆ ಬಿಸಿನೀರು ಕೊಟ್ಟಿದ್ದಾರೆ. ನಾನಿದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿದೆ ಟೇಸ್ಟ್. ಏಳು ಗಂಟೆಗೆ ಊಟ ಅಂದರು. ಇದು ಊಟನ ಸ್ಟೋರೇಜ್ ಮಾಡೋ ಪ್ಲೇಸು. ಎಷ್ಟು ಕ್ಲೀನಾಗಿದೆ ನೋಡಿ. ಈಗ ಊಟ ಕೊಟ್ಟರು. ಏನಿದೆ ನೋಡೋಣ. ಜೀರಾ ರೈಸ್ ಇದೆ, ಪನ್ನೀರ್ ಗ್ರೇವಿ, ದಾಲು, ಆಲೂ ಫ್ರೈ, ಇದು ಚಪಾತಿ. ಎರಡು ಚಪಾತಿ ಕೊಟ್ಟಿದ್ದಾರೆ. ಪಿಕಲ್ ಇದು, ಮೊಸರು. ಊಟ ಚೆನ್ನಾಗಿತ್ತು. ಈಗ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಇಲ್ಲಿ ಟಿ ವಿಲಿ ಕಾಣ್ತಾ ಇರುತ್ತೆ ಇಲ್ಲಿಂದ ಮಂತ್ರಾಲಯ ಎಷ್ಟು ದೂರ ಇದೆ ಅಂತ. ಆಯಾ ಪ್ಲೇಸು ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈಗ ಇಳಿದ್ವಿ, ಎಂಟು ಇಪ್ಪತ್ತಾಗಿದೆ. ಇಲ್ಲಿಂದ ಮಂತ್ರಾಲಯಕ್ಕೆ ಶೇರ್ ಆಟೋ, ಟ್ಯಾಕ್ಸಿ ಇದೆ. ನಾವು ಶೇರ್ ಆಟೋಲಿ ಹೋಗ್ತಾ ಇದ್ದೀವಿ. Vande Bharath ನಲ್ಲಿ ನನ್ನ ಜರ್ನಿ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಮಂತ್ರಾಲಯದಲ್ಲಿ ಸಿಗೋಣ.